ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಪ್ರತಿದಿನ ಮಾರ್ನಿಂಗ್ ಬ್ಲಾಗ್ಸ್ನ ನಾನು ತೋರಿಸ್ತಾ ಇದ್ದೆ. ಇವತ್ತು ಈವ್ನಿಂಗ್ ಬ್ಲಾಗ್ಸ್ನ ನಾನು ತೋರಿಸ್ತಾ ಇದ್ದೀನಿ. ನಾನು ಸಂಜೆ ಆದಮೇಲೆ ಏನೇನು ಕೆಲಸನ ಮಾಡ್ತೀನಿ ಅಂತ ಒಂದು 2 ಗಂಟೆಯಿಂದ ಒಂದು 3, 3:30ವರೆಗೂ ರೆಸ್ಟ್ ಮಾಡ್ತೀನಿ. ಆಮೇಲೆ ಬೇರೆ ಇನ್ನೇನಾದರೂ ಕೆಲಸಗಳಿತ್ತು ಅಂದರೆ ಮಾಡ್ಕೊತೀನಿ. ನಾನೇನಿದ್ರೂ 3:30 ಮೇಲೇ ಗಾರ್ಡನ್ ಕೆಲಸ ಶುರು ಮಾಡ್ತೀನಿ. ಈಗ ಗಾರ್ಡನ್ ಕೆಲಸ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಗಾರ್ಡನಲ್ಲಿ ಏನೇನು ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಸಂಜೆ ಆದಮೇಲೆ ನಾನು ಏನು ಕೆಲಸಗಳನ್ನ ಮಾಡ್ತೀನಿ, ಯಾವ್ಯಾವ ರೀತಿ ನಾನು ಟೈಮ್ ಟೇಬಲಲ್ಲಿ ಮಾಡ್ಕೊಂಡಿರ್ತೀನಿ, ಸಂಜೆ ಆದಮೇಲೆ ಆ ಕೆಲಸದ ಬಗ್ಗೆ ಇವತ್ತು ನಾನು ಹೇಳ್ತಾ ಹೋಗ್ತಿದ್ದೀನಿ. ಈಗ ಸಂಜೆ ಎಷ್ಟು 4 ಗಂಟೆ ಆಗಿದೆ. ಸ್ನಾನ ಎಲ್ಲ ಆಯಿತು, ಪೂಜೆ ಗೀಜೆ ಎಲ್ಲ ಮುಗ್ದಿದೆ. ಇವತ್ತು ಸ್ವಲ್ಪ ಬೇಗನೆ ಮಾಡಿ ಮುಗಿಸ್ದೆ. ಬೇಗನೆ ಆಗಿರೋದ್ರಿಂದ ನಾನು ಸ್ವಲ್ಪ ಗಾರ್ಡನ್ ನೋಡೋಣ, ಗಾರ್ಡನ್ ಕಡೆ ಇದು ಮಾಡೋಣ. 2 ದಿನದಿಂದ ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಏನು ಕೆಲಸ ಮಾಡಿರಲಿಲ್ಲ. ಮತ್ತು ಸ್ವಲ್ಪ ನೀರು ಕೂಡ ಹಾಕಲಿಲ್ಲ. ನಿನ್ನೇನು ಮಳೆ ಬರುತ್ತೆ ಅಂತೇಳಿ ನಿನ್ನೆ ಬಂತು ಮಳೆ, ಬಟ್ ಅಂದರೆ ಸ್ಪ್ರೇ ಮಾಡೋ ರೀತಿಯಲ್ಲಿ ಮಳೆ ಬಂತು ಅಂತ ಏನು ಮಳೆ ಬರಲಿಲ್ಲ. ಹಾಗಾಗಿ ಗಾರ್ಡನ್ ಕೆಲಸ ಹೋಗೋಕ್ಕೂ ಮುಂಚೆ ಒಂದು ಸಲ ಜ್ಯೂಸನ್ನ ಕುಡಿದ್ಬಿಡ್ತೀನಿ. ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಹೋಗಿ ಕೆಲಸ ಮಾಡೋಕ್ಕೆ ಶುರು ಮಾಡ್ಕೊತೀನಿ. ಬನ್ನಿ, ಇಲ್ಲ ಜ್ಯೂಸ್ ಕುಡಿಯೋಣ. ಅವಳಿಗೂ ಬೇಕಂತೆ ನೋಡಿ. ಬೇಕು ಅವಳಿಗೂ ಕೂಡ. ಕೂಮ್ ಮಾಡಿ ನೋಡಿ, ಜುಟ್ಟು ಹಾಕಿದ್ದೀನಿ, ಕೂಮಾಗಿದೆ. ಇವಳಿಗೆ ಬೇಡದೇ ಇರೋ ಕೆಲಸ ಅಂದರೆ ಜುಟ್ಟು ಹಾಕೋದು, ತಲೆ ಬಾಚೋದಂದರೆ ಇಷ್ಟ ಆಗಲ್ಲ. High five, high five, high five, high five, good. Shake hand, shake hand, shake hand. Jai Shriram, Jai Shriram, Jai Shriram, Jai Shriram, Jai Shriram, Jai Shriram, Jai Shriram ಮಾಡು. ಗುಡ್. ಜೈ ಶ್ರೀರಾಮ್. ಬೈತಿ ಅವಳಿಗೆ ಇದು ಬೇಕು. ನಾನು ಜ್ಯೂಸ್ ಕುಡ್ದಾದ್ಮೇಲೆ ಇದನ್ನು ಕೊಡಬೇಕು, ಅದಕ್ಕೆ ಕಾಯ್ತಿದ್ದಾಳೆ. ಮೇಲ್ಗಡೆ ಚುಪ್ರದ ಅವರೆಕಾಯಿ ಹೂ ಬಿಟ್ಟಿದೆ, ಕಾಣಿಸ್ತಿದೆಲ್ಲ ನೋಡಿ. ಚುಪ್ರದ ಅವರೆಕಾಯಿ ಎಷ್ಟು ಹೂ ಬಿಟ್ಟಿದೆ ಅಂತೇಳಿ.
ಫ್ಯಾಷನ್ ಫ್ರೂಟ್ಸ್ ನೋಡಿ ಎಲ್ಲ ಹೇಗಿದೆ ಅಂತ, ಹೇಗಾಗಿದೆ ಅಂತ. ಇಲ್ಲಿ ಆನ್ಲೈನಿಂದ ತಂದಿರೋವಂಥ ಗಿಡನ ಹಾಕಿದ್ದೆ, ಗಿಡ ಬಂತು. ಬಟ್ ಬಿಸಿಲಿಗೆ ಏನು ಮಾಡಿದರೂ ಉಳಿಲಿಲ್ಲ, ಹೋಗ್ಬಿಡ್ತು, ಇದು ಬರಲಿಲ್ಲ. ಇದು ನನ್ನ ಫ್ರೆಂಡ್ ಒಬ್ಬರು ಯೂಟ್ಯೂಬರ್ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ನೋಡಿ ಬರ್ತಾ ಇದೆ. ಇದು ಕೂಡ ಚಿಗುರು ಬರ್ತಾ ಇದೆ, ಎಲೆಗಳೆಲ್ಲ ಉದುರೋಗಿ ಬರ್ತಾ ಇದೆ. ಯೂಟ್ಯೂಬರ್ ಕಟ್ಟಿರೋಂಥ ಗಿಡಗಳೇ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತೇಳಿ. ಬ್ರ್ಯಾಂಚಸ್ ಕೂಡ ಬಂದಿದೆ. ನಾನು ಇದನ್ನು ಕಟ್ ಮಾಡಿದ್ದೆ, ಎಲ್ಲ ಎಲೆಗಳು ಒಣಗು ಒಂಥರ ಆಗಿಬಿಟ್ಟಿತ್ತು ಅಂತೇಳಿ ಕಟ್ ಮಾಡಿದ್ದೆ. ನೀವು ತೋರಿಸಿದ್ದೆ ಅಲ್ಲ ನಾನು ನಿಮಗೆ, ಎಲ್ಲ ಒಂಥರ ಆಗಿದ್ದಿದ್ದು ನೋಡಿ. ಕಟ್ ಮಾಡಿದ್ನಲ್ಲ, ಹಾಗಾಗಿ ಬ್ರಾಂಚಸ್ ಕೂಡ ಬಂದು ನೋಡಿ, ಬ್ರಾಂಚಸ್ ಕೂಡ ಬಂದು ಚೆನ್ನಾಗಿ ಚಿಗುರು ಬಂದಿದೆ. ತುಂಬಾ ಖುಷಿ ಆಯಿತು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡಾಗ. ನಮ್ಮ ಹತ್ರ ಇಲ್ಲಿರೋದು ಅವ್ರ ಹತ್ರ ಇರುತ್ತೆ, ಅವ್ರ ಹತ್ರ ಇಲ್ಲಿರೋದು ನಮ್ಮ ಹತ್ರ ಇದ್ದಾಗ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡಿಕೊಂಡಾಗ ನಮ್ಮ ಗಾರ್ಡನಲ್ಲೂ ಕೂಡ ಆ ಗಿಡಗಳು ಬರೋದಕ್ಕೆ ಅವಕಾಶ ಆಗುತ್ತೆ. ಮತ್ತು ಇಲ್ಲೊಂದು ಇದು ಅಷ್ಟೇ ಕಟ್ ಮಾಡಿದೆ, ಮತ್ತೆ ಯಾಕೋ ಚಿಗುರು ಬಂದು ಹಾಗೆ ಮತ್ತೆ ಒಣಗ್ತಾ ಇದೆ. ಇದು ಕೂಡ ಅವ್ರು ಕೊಟ್ಟಿರೋದೇನೆ ನೋಡಿ, ಇಲ್ಲಿ ಚಿಗುರು ಬರ್ತಾ ಇದೆ. ಇದು ಕೂಡ ನೀರು ಹಾಕಬೇಕು. 2 ದಿನದಿಂದ ಮಳೆ ಬರುತ್ತೆ ಅನ್ನೋ ಒಂದು ಹೋಪಲ್ಲಿ ನೀರು ಹಾಕ್ದೇನೆ ಸ್ವಲ್ಪ ಒಂದು ಗಿಡಗಳು ಇದಾಗಿದೆ, ಒಣಗ್ದಂಗೆ ಆಗಿದೆ, ಮಣ್ಣೆಲ್ಲ ಒಣಗಿದೆ. ಇವಕ್ಕೆ ತಡೆಯುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಅಡೇನಿಯಮ್ಗಳು ಒಂದಿನ ಎರಡು ದಿನ ನೀರು ಹಾಕಲಿಲ್ಲ ಅಂದರೂ ಇದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಏನಾಗಲ್ಲ, ತಡೆಯುತ್ತೆ. ಇದರಲ್ಲಿ ನೋಡಿ ನೀರಿದೆ, ನೀರಿನ ಅಂಶ ಇದೆ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಇದು ಕುಂಬಳಕಾಯಿ ಬೀಜ ಇತ್ತು, ಬೀಜ ಹಾಕಿದ್ದೆ, ಹಾಗೆ ಬಂದಿದೆ. ನಾನು ಮೊನ್ನೆ ದಿನ ಸೊಪ್ಪು ಬೇಕಿತ್ತು, ನನಗೆ ಭಾಳ ಇಷ್ಟ ಕುಂಬಳ ಸೊಪ್ಪು ಪಲ್ಯ ಜೊತೆನಲ್ಲಿ ಹಾಕೋದಕ್ಕೆ ಅಂತೇಳಿ. ಒಣಗೊನೆ ಸೊಪ್ಪು, ಕುಂಬಳ ಸೊಪ್ಪು ಮತ್ತು ಬಸಳೆ ಎಲ್ಲ ಕಿತ್ಕೊಂಡಿದ್ದೆ. ಎಲ್ಲ ಕಿತ್ಕೊಂಡು ಮತ್ತು ಸ್ವಲ್ಪ ಮೆಂತ್ಯ ಬಂದಿತ್ತು, ಮೆಂತ್ಯ ಹಾಕಿದ್ದು, ಮೆಂತ್ಯ, ಕಿರ್ಕಿರೆ ಸೊಪ್ಪು ಎಲ್ಲ ತೊಗೊಂಡು ಹೆಸರು ಕಾಳು ಜೊತೆ ಪಲ್ಯ ಮಾಡಿದ್ದೆ. ಇದು ಕೂಡ ನೋಡಿ ಎಲ್ಲ ಹೆಂಗೆ ಒಣಗಿದೆ ಅಂತೇಳಿ ಬಿಸಿಲಿಗೆ. ಮತ್ತು ಇದು ಅಷ್ಟೇ ಒಣಗ್ತಾ ಇದೆ. ಇದು ನಮ್ಮೂರಿಂದ ನಮ್ಮ ಆಂಟಿ ಕೊಟ್ಟು ಕಳಿಸಿದ್ರು ಅಂತ ಹೇಳಿದ್ನಲ್ಲ, ದಾಸವಾಳ ಗಿಡ, ಅದು ಕೂಡ ಬಂದಿದೆ. ಸೊಪ್ಪು ಹಾಕಿದ್ನಲ್ಲ, ಬಂದಿದೆ. ಇದು ಕೂಡ ನಾನು ದಂಟು ಅಂದ್ಕೊಂಡಿದ್ದೆ, ದಂಟಲ್ಲ, ಇದು ಕೂಡ ಕಿಲ್ಕಿರೆ ಮತ್ತು ಅಂತ ಹೇಳ್ತಾರೆ ನಮ್ಮ ಸೈಡಲ್ಲೆಲ್ಲ, ಕಿಲ್ಕಿರೆ ಸೊಪ್ಪು ಅಂತೀವಿ. ನೋಡಿ ಈ ರೀತಿಯಾಗಿ ಬಂದಿದೆ. ಎಲ್ಲ ಹುಲ್ಲೇ ಇದೆ, ಹಂಗೂ ತೆಗಿತಾ ಇರ್ತೀನಿ ಹುಲ್ಲೆಲ್ಲ. ಅದು ಹಸುವಿನ ಸಗಣಿ ಹಾಕಿದಾಗ ಗೊಬ್ಬರ ಹಾಕಿದರೆ ಅದು ಹೀಗೆ ಬರೋದು, ಜಾಸ್ತಿ ಅದೇ ಬರುತ್ತೆ. ಇದರಲ್ಲೂ ಒಂದು ಸ್ವಲ್ಪ ದೊಡ್ಡ ದೊಡ್ಡದು ಏನೇನಿತ್ತು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಮತ್ತು ಇದ್ರದ್ದು ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ನಾನು ಸಾಂಬಾರಿಗೆ ಯೂಸ್ ಮಾಡ್ಕೊಂಡಿದ್ದೆ.
ಮತ್ತು ಇದರಲ್ಲಿ ಕೊತ್ತಂಬರಿ ಹಾಕಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಬರಲಿಲ್ಲ ನೋಡಿ. ಇದು ಒಣಗೊನೆ ಸೊಪ್ಪೆಲ್ಲ ಚೆನ್ನಾಗಿ ಬಂದಿತ್ತು. ಈ ಒಣಗೊನೆ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ ನಾನು. ನೋಡಿ, ಇಲ್ಲೆಲ್ಲ ಕಿತ್ತಿರೋದು ಕಾಣಿಸ್ತಿದೆ ಅಲ್ಲ, ಇದನ್ನು ತೆಕ್ಕೊಂಡಿದ್ದೆ. ಮತ್ತು ಪಾಲಕ್ ಸೊಪ್ಪು ನೀರಿಲ್ಲ, ಹಾಕಬೇಕಿವತ್ತು, ಎಲ್ಲ ಒಣಗ್ತಾ ಇದೆ, ಹಾಕಬೇಕು. ಮತ್ತು ಇದು ಅಷ್ಟೇ ಕುಂಬಳು ಬೀಜ ಹಾಕಿದ್ದು. ಮತ್ತು ಇದರಲ್ಲೂ ಅಷ್ಟೇ ಎಲೆನ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಹಾಗಾಗಿ ಮತ್ತೆ ಈಗ ಒಂದೊಂದು ಒಂದೊಂದು ಈ ಥರ ಸಣ್ಣ ಚಿಗುರು ಬರ್ತಾ ಇದೆ. ನೀರಿಲ್ಲ, ನೀರು ಹಾಕಬೇಕು. ನೀರು ಹಾಕಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಚೆಂಡುವಿನಲ್ಲೂ ಹೆಂಗೆ ಇರುವೆಗಳು ಬಂದಿದೆ, ಒಣಗೋಗಿದೆ ಗಿಡ, ಹಾಕಬೇಕು. ನೋಡಿ, ಕೊತ್ತಂಬರಿ ಬರಲಿಲ್ಲ, ಎಲ್ಲೋ ಒಂದೇ ಒಂದು ಬಂದಿದೆ. ಏಕೆಂದರೆ ಇದು ಹಳೆ ಸೊಪ್ಪ ಬೀಜ ಆಗಿದ್ದರಿಂದ ಅಷ್ಟೊಂದು ಬರಲಿಲ್ಲ ಕೊತ್ತಂಬರಿ. ಮತ್ತು ಇದು ಆನ್ಲೈನಿಂದ ತರಿಸಿದ್ದೆ ಅನ್ನಲ್ಲ, ಅಮರ್ಲಿಲಿ, ಇಷ್ಟು ಚಿಗುರು ಬಂದಿದೆ. ಇನ್ನು ಫ್ಲವರ್ ಬರಬೇಕು, ನೋಡಬೇಕು ಇದು ಬರ್ತಾ ಫ್ಲವರು ಹೇಗೆ ಅಂತೇಳಿ. ಮತ್ತು ಇದು ಬಸ್ಲೆದು ಬೀಜ ಹಾಕಿದ್ದೆ ನಾನು, ನಿಮಗೆ ಹಳೆ ವಿಡಿಯೋದಲ್ಲಿ ನೋಡಿದರೆ ಸಿಗುತ್ತೆ. ಇತ್ತೀಚೆಗಷ್ಟೇ ಬೀಜ ಹಾಕಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಈಸಿಯಾಗಿ ಬೀಜದಿಂದನೇ ಬಸಳೆ ಬಂದಿದೆ ಅಂತೇಳಿ ಈಸಿಯಾಗಿ ಬೆಳ್ಕೋಬೋದು. ಮತ್ತು ಇದು ಬಸಳೆ ಕೂಡ ಹಾಳಾಗಿದೆ ನೋಡಿ, ಬಿಸಿಲಿಗೆ ಫುಲ್ಲು ಬಸಳೆ ಹಾಳಾಗಿದೆ. ಇದನ್ನು ಕಟಿಂಗ್ ಮಾಡಿ ತೆಗೆದ್ಬಿಡ್ತೀನಿ ನೋಡಿ, ಕಟಿಂಗ್ ಮಾಡಿ ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ಅಲ್ಲಿ ಚಿಗುರು ಬರ್ತಾ ಇರೋದನ್ನು ಅದಕ್ಕೆ ಹಾಕ್ಕೊತೀನಿ. ನೋಡಿ, ಎಲ್ಲ ದಾಸವಾಳನೂ ಎಲೆಗಳು ಕೂಡ ಬಿಸಿಲಿಗೆ ಈ ರೀತಿಯಾಗಿದೆ. ಮತ್ತು ಈ ರೀತಿ ಮೊಗ್ಗು ಆಗುತ್ತೆ, ಹೂವೇ ಹರಳಲ್ಲ, ಹಾಗೆ ಬಿದ್ದೋಗುತ್ತೆ. ಇಲ್ಲೊಂದು ಹೂವು ಆಗಿತ್ತು, ಹಾಗೆ ಬಿದ್ದೋಯ್ತು. ಮತ್ತು ಇಲ್ಲೂ ಅಷ್ಟೇ ಹೂವು ಆಗಿತ್ತು, ಇಲ್ಲೆಲ್ಲ ಹೂವಾಗಿ ಹಾಗೆ ಹಾಗೆ ಬಿದ್ದೋಗಿದೆ. ಯಾವುದು ಪರ್ಫೆಕ್ಟಾಗಿ ಬರ್ತಾ ಇಲ್ಲ ಈ ರೀತಿ. ಮತ್ತು ಇದು ಒಬ್ಬರು ಲಿಂಗಸಗೂರವರು ಯೂಟ್ಯೂಬರ್ ಕಳಿಸಿದ್ರು ಅಂತ ಹೇಳಿದ್ನಲ್ಲ, ನಿತ್ಯ ಪುಷ್ಪ. ನೋಡಿ, ಇವಾಗ ನಿತ್ಯ ಪುಷ್ಪ ಇಷ್ಟು ದೊಡ್ಡದಾಗಿದೆ, ಇಷ್ಟು ದೊಡ್ಡದಾಗಿ ಬಂದಿದೆ. 6 ಸೀಡ್ಸ್ ಹಾಕಿದೆ. 6ರಲ್ಲಿ ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಬಂತು. ತುಂಬಾ ಖುಷಿ ಆಯಿತು ನನಗಂತೂ. ಇದು ಸ್ಫಟಿಕ ಗಿಡ ಬೇಡ ನನಗೆ, ಸ್ಫಟಿಕ ಗಿಡ. ನೋಡಿ, 6 ಬೀಜ ಹಾಕಿದ್ದೆ, 6 ಬೀಜನೂ ಕೂಡ ಬಂದಿದೆ. ಖುಷಿ ಆಗ್ತಿದೆ ನನಗಂತೂ. 6 ಹಾಕಿದ್ದೆ, 6 ಕೂಡ ಬಂದಿದೆ, ಭಾಳ ಖುಷಿ ಆಯಿತು. ಈಗ ಇದು ಸಪೋರ್ಟ್ ಬೇಕು. ಈಗ ಇದು ಸಪೋರ್ಟ್ ಮಾಡಿ ನಿಲ್ಸೋಣ ಅಂತೇಳಿ ಬಂದಿದ್ದೀನಿ, ಸಪೋರ್ಟ್ ಮಾಡಿ ನಿಲ್ಸೋಣ ಬೇರೆ ಕಡೆಗೆ ಅಂತೇಳಿ.
ನಾನು ಹೇಳುವಾಗ ಶಂಖಪುಷ್ಪ ಅಂತ ಹೇಳಬೇಕಿತ್ತು, ನಿತ್ಯ ಪುಷ್ಪ ಅಂತ ಹೇಳಿದ್ದೀನಿ, ಅದು ಶಂಖಪುಷ್ಪ. ಕ್ಲೀನ್ ಮಾಡೋಣ ಅಂತ ಬಂದೆ, ಮೇಲ್ಗಡೆ ಬಟ್ಟೆ ಒಗಿತಾಯಿದ್ರು, ಅಲ್ಲೆಲ್ಲ ನೀರು ಬೀಳ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮತ್ತೆ ವೆಯ್ಟ್ ಮಾಡಿ ಕಟ್ಟೋದಕ್ಕೆ ಅಂತ ಶುರು ಮಾಡಿದೆ. ನನ್ನ ಮೈ ಮೇಲೆ ಬೀಳ್ತಾಯಿತ್ತು, ಆಲ್ರೆಡಿ ಸ್ನಾನ ಪೂಜೆ ಆಗಿತ್ತಲ್ಲ, ಅದು ಅಷ್ಟು ಸರಿ ಅನ್ನಿಸ್ತಿರ್ಲಿಲ್ಲ ಅಂತೇಳಿ ಮತ್ತೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಕೆಲಸ ಶುರು ಮಾಡಿದೆ. ಡ್ರ್ಯಾಗನ್ ಫ್ರೂಟ್ಸ್ದು ತುಂಬಾ ಮುಳ್ಳುಗಳಿರುತ್ತೆ. ನಾನು ಹಂಗೂ ಗ್ಲೌಸ್ ಹಾಕ್ಕೊಂಡು ಕಟ್ಟಕ್ಕೆ ಹೋದ್ರೂ ಆ ಗ್ಲೌಸ್ ಒಳಗಡೆಯಿಂದನೂ ಚುಚ್ಚುತ್ತಾ ಇತ್ತು. ಸ್ವಲ್ಪ ಇದು ಮಳೆಗಾಳಿಗೆ ಹೋದ್ಸಲ ಮೇಲ್ಗಡೆವರೆಗೂ ಹೋಗಿದ್ದಿದ್ದು. ಲಾಸ್ಟ್ ಟೈಮ್ ಮಳೆ ಅಂತೂ ಬರಲಿಲ್ಲ, ಬರೀ ಗಾಳಿಗೆನೆ ತುಂಬ ಕೆಳಗಡೆ ಮತ್ತೆ ಬೆಂಡಾಗ್ಬಿಟ್ಟಿತ್ತು, ಉದ್ದ ಹೋಗಿದ್ದಿದ್ದು. ಅದಕ್ಕೆ ದಾರ ಹಾಕಿ ಈ ರೀತಿಯಾಗಿ ಕಟ್ತಾ ಇದೆ. ಕೊನೆಗೂ ಆಗಲಿಲ್ಲ, ಅದರಿಂದನೂ ಚುಚ್ಚುತ್ತಾ ಇತ್ತು ಅಂತೇಳಿ ಗ್ಲೌಸ್ನ ತೆಗೆದ್ಬಿಟ್ಟು ಆ ಗ್ರಿಲ್ಸಿಗೆ ಈ ರೀತಿಯಾಗಿ ಕಟ್ಕೊತಾ ಇದೆ. ಆ ಮೇಲ್ಗಡೆ ಹೋದ್ರೂ ಸೇಫ್ಟಿ ಮಾಡೋಕ್ಕಾಗಲ್ಲ ನಾವು. ಮತ್ತು ಜೋರಾಗಿ ಗಾಳಿ ಬೀಸ್ತು ಅಂತ ಅಂದರೆ ಮತ್ತು ಕೂಡ ಹಾಳಾಗತ್ತೆ ಅಂತೇಳಿ ಈ ರೀತಿಯಾಗಿ ಕಟ್ಕೊತಾ ಇದ್ದೆ. ಮತ್ತು ಪಕ್ಕದಲ್ಲಿ ಸೂಜಿ ಮಲ್ಲಿಗೆ ಗಿಡ ಇತ್ತು. ಕ್ಯಾಮ್ರಾ ಸ್ವಲ್ಪ ದೂರನೇ ಇಟ್ಟಿದ್ದೆ, ಯಾಕೆಂದರೆ ನಮ್ಮ ಪಾರು ಪದೇ ಪದೇ ಓಡಾಡ್ತಾ ಇದ್ಲು. ಒಂದ್ಸಲಿ ಹೀಗೆ ಮಾಡೋಕ್ಕೋಗಿ ಮೊಬೈಲ್ ಕೆಳಗಡೆ ಬಿದ್ದು ಮೇಲ್ಗಡೆ ಗ್ಲಾಸು ಸ್ಕ್ರಾಚಸ್ ಆಗಿದೆ. ಅದಕ್ಕೆ ಅವಳಂತೂ ಕೇಳಲ್ಲ, ಒಳಗಡೆ ಇರು ಅಂದ್ರೂ ನಾನು ಎಲ್ಲಿರ್ತೀನಿ ಅಲ್ಲೇ ಓಡಾಡ್ತಾ ಇರ್ತಾಳೆ. ಹಾಗಾಗಿ ಸ್ವಲ್ಪ ದೂರನೇ ಇಟ್ಬಿಟ್ಟು ಕೆಲಸ ಮಾಡ್ತಾ ಇದ್ದೆ. ಮತ್ತು ಅದು ಸೂಜಿ ಮಲ್ಲಿಗೆ ಗಿಡಕ್ಕೇನು ಬಳ್ಳಿ ಥರ ಹಬ್ತಾ ಇತ್ತು, ಕಟಿಂಗ್ ಮಾಡಿದ್ದೆ. ಅದು ಇವಾಗ ಚೆನ್ನಾಗಿ ಚಿಗುರು ಬಂದು ಮೊಗ್ಗು ಕಚ್ತಾ ಇದೆ. ಅದಕ್ಕೆ ಕೋಲ್ ಕೊಟ್ಟು ಸಪೋರ್ಟ್ ಮಾಡ್ತು ಅಂದಾಗ ಚೆನ್ನಾಗಿ ಹೂ ಬರುತ್ತೆ ಅಂತೇಳಿ ಅದಕ್ಕೂ ಕೂಡ ದಾರನ ಕಟ್ಟಿ ಸಪೋರ್ಟ್ ಮಾಡಿ ಗ್ರಿಲ್ಸ್ಗೆ ಮತ್ತೆ ಕಟ್ತಾ ಇದ್ದೆ. ನಮಗೆ ಈ ರೀತಿ ಗ್ರಿಲ್ಸ್ ಇರೋದ್ರಿಂದ ಬಳ್ಳಿಗಳದೆಲ್ಲ ಹಬ್ಸೋದಕ್ಕೆ ಈಸಿ ಆಗುತ್ತೆ, ಚೆನ್ನಾಗೂ ಅನಿಸುತ್ತೆ. ಆ ಕಡೆ ಸೈಡೆಲ್ಲ ಹಾಗಲಕಾಯಿ ಬಳ್ಳಿ ಇತ್ತು, ಆದರೆ ಬರೀ ಬಿಸಿಲಿಗೆ ಎಲ್ಲ ಒಣಗಿ ಒಣಗಿ ಎಲೆ ಹೋಗ್ತಾ ಇತ್ತು. ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ. ಮತ್ತು ಇದು ವೀಳ್ಯದೆಲೆ ಬಳ್ಳಿನೂ ಆ ಕಡೆ ಸೈಡ್ ಇತ್ತು. ಎರಡು ಕಡೆಯಿಂದನೂ ಬಿಸಿಲು ಬರ್ತಾ ಇತ್ತು. ಹಾಗಾಗಿ ಇದು ಕೂಡ ಎಲ್ಲ ಇನ್ನು ಹಾಳಾಗತ್ತೆ ಅಂತೇಳಿ ನಾನು ಇದನ್ನು ಹೋದ ವರ್ಷ ಅಕ್ಷಯ ತೃತೀಯ ದಿನ ತೊಗೊಂಡು ಬಂದಿದ್ದೆ ವೀಳ್ಯದೆಲೆ ಬಳ್ಳಿನ. ಮತ್ತು ಇದು ಬದನೆ ಗಿಡನೂ ಎರಡು ಪಕ್ಕ ಪಕ್ಕ ಇರಲಿ ಅಂತೇಳಿ ಸ್ವಲ್ಪ ಚೇಂಜಸ್ಗಳನ್ನ ಮಾಡಿದೆ. ಮತ್ತು ಚಿಕ್ಕ ಚಿಕ್ಕ ಪಾಟ್ಗಳನ್ನು ಇಡೋದಕ್ಕೆ ಜಾಗ ಆಗಬೇಕು, ಇರೋದ್ರಲ್ಲೇ ಮಾಡಬೇಕು, ಅದಕ್ಕೆ ಮಾಡ್ತಾ ಇದ್ದೆ. ನೋಡಿ, ಶಂಖಪುಷ್ಪಕ್ಕೆ ಇದಕ್ಕೂ ಒಂದು ಕೋಲನ್ನು ಕಟ್ಟಿ ಇಡ್ತಾ ಇದ್ದೆ. ಅದು ಪಿಂಕ್ ಕಲರ್ದು ಅಂತೇಳಿ ಅದೇ ಲಿಂಗಸಗೂರಿಂದ ಯೂಟ್ಯೂಬರ್ ಫ್ರೆಂಡ್ ಕಳಿಸಿದ್ದು. ಇದು ನೀಲಿ ಕಲರ್ದು, ಅದು ನನ್ನ ಹತ್ರನೇ ಸೀಡ್ಸಿತ್ತು, ಅದು ಕೂಡ ಹಾಕಿದ್ದೆ. ಅದು ಈ ಗಿಡ ಬಂದು ಮಂಗರಬಳ್ಳಿ ಅಂತೇಳಿ, ಬೋನ್ಸ್ಗಳೇನಾದರೂ ಫ್ರ್ಯಾಕ್ಚರ್ ಆಗಿತ್ತು ಅಂದರೆ ಇದನ್ನು ಅರ್ದ್ಬಿಟ್ಟು ರಸನ ಕಟ್ತಾರೆ, ಜಾಯಿನ್ ಆಗುತ್ತೆ ಅಂತಲೂ ಹೇಳ್ತಾರೆ. ಮತ್ತು ಅದರಿಂದ ಪಲ್ಯ ಕೂಡ ಮಾಡ್ಕೊಂಡು ತಿಂತಾರೆ. ಮತ್ತು ಇಲ್ಲಿ ಹಾಗಲಕಾಯಿ ಬಳ್ಳಿ ಇತ್ತಲ್ಲ, ಅದನ್ನೆಲ್ಲ ತೆಗೆದು ಮತ್ತು ಈ ಸೈಡಲ್ಲಿ ಗುಲಾಬಿ ಗಿಡ ಇತ್ತು ನೋಡಿ, ಈ ಬ್ಯಾಗಲ್ಲಿ ಹಾಗಲಕಾಯಿ ಬಳ್ಳಿ ಇತ್ತು, ತೆಗೆದ್ಬಿಟ್ಟೆ. ಮತ್ತು ಗುಲಾಬಿ ಗಿಡದಲ್ಲೂ ಕೂಡ ಎಲೆಗಳೆಲ್ಲನೂ ಕಂಪ್ಲೀಟಾಗಿ ತೆಗೆದು ಕ್ಲೀನ್ ಮಾಡಿಕೊಂಡೆ. ನೋಡಿ, ಇದು ಟೈಲ್ಸು ಬೆಕ್ಕು ಬೀಳ್ಸಿದ್ದು ಪಾಟಿದು ಅಂತ ಹೇಳಿದ್ನಲ್ಲ, ಇದಿನ್ನೂ ತೆಗೆಯೋದಕ್ಕೆ ಆಗಿಲ್ಲ ನನಗೆ. ಪಾಟೆಲ್ಲ ಕೆಳಗಡೆ ಇಳಿಸ್ಬೇಕು, ಅದು ಆ ಕೆಲಸ ಮಾಡೋಕ್ಕಾಗಿ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಹೊರಗಡೆಯಿಂದನೂ ಎಲ್ಲ ಗಿಡಗಳಿಗೆ ನೀರು ಹಾಕ್ಕೊಂಡು ಬಂದೆ. ನಮಗಂತೂ ಮಳೆನೇ ಬಂದಿಲ್ಲದೆ ಇರೋದ್ರಿಂದ ನೀರನ್ನೇ ಹಾಕ್ತಾ ಇದ್ದೀನಿ. ಪೈಪಲ್ಲೇ ಹಾಕಬೇಕು, ಇಲ್ಲ ಬಕೆಟಲ್ಲಿ ತೆಗೆದು ಹಾಕ್ತೀನಿ. ಕಂಪ್ಲೀಟಾಗಿ ನೀರನ್ನು ಹಾಕ್ತಾ ಇದ್ದೆ. ಇದು ಮೇ ಫ್ಲವರ್ ಅಂತಲೂ ಹೇಳ್ತಾರೆ, ಫುಟ್ಬಾಲ್ ಲಿಲ್ಲಿ ಅಂತಲೂ ಹೇಳ್ತಾರೆ. ಇವಾಗ ನನ್ನ ಗಾರ್ಡನಲ್ಲಿ ಎಲೆ ಬಂದಿದೆ, ಯಾವಾಗ ಫ್ಲವರ್ ಆಗುತ್ತೆ ನೋಡಬೇಕು. ಮತ್ತು ಇಲ್ಲೊಂದು ಹಾಗಲಕಾಯಿ ಬಳ್ಳಿ ಇದೆ, ಮತ್ತು ಇದೆಲ್ಲ ಕನಕಾಂಬ್ರ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ, ನೋಡಿದ್ದೀರಲ್ಲ. ನೋಡಿ ಈ ರೀತಿಯಾಗಿ ಕೆಲಸ. ಸಂಜೆ 4 ಗಂಟೆಗೆ ಆಚೆ ಹೋಗಿದ್ದು, ಮಧ್ಯ ಒಂದ್ಸಲ ಬಂದು ಕಾಫಿ ಕುಡ್ದಿದ್ದೆ. ಕಾಫಿ ಕುಡಿದು ಮತ್ತೆ ಹೋಗಿ ಗಾರ್ಡನ್ ಕೆಲಸ ಶುರು ಮಾಡಿದ್ದು. ಎಲ್ಲ ಕೆಲಸ ಮುಗಿಯೋಷ್ಟ್ರೊಳಗಡೆ
7:30 ಆಯಿತು. ಎಲ್ಲ ನೀರು ಹಾಕಿ ಮಾಡಿ ಒಳಗಡೆ ಬರುವಷ್ಟರೊಳಗಡೆ 7:30 ಆಗಿದೆ. ಎಲ್ಲ ಕಂಪ್ಲೀಟ್ ಕೆಲಸ, ಕ್ಲೀನಿಂಗು, ಕೆಳಗಡೆ ಬಿದ್ದಿದ್ದ ಎಲೆಗಳು ಎಲ್ಲ ತೊಗೊಂಡು ಕ್ಲೀನ್ ಮಾಡಿ, ವೀಳ್ಯದೆಲೆ ಒಣಗ್ತಾ ಇತ್ತು ಬಿಸಿಲಿಗೆ, ಶಿಫ್ಟ್ ಮಾಡಿ ಈ ಕಡೆ ಇಟ್ಕೊಂಡಿದ್ದೀನಿ. ನೋಡ್ಬೇಕಿನ್ಮೇಲೆ. ಎಲ್ಲ ಬಿದ್ದಿದೆ. ಕಾಣಿಸ್ತಿದೆ. ಮತ್ತು ಇದು ಡ್ರ್ಯಾಗನ್ ಫ್ರೂಟ್ಸ್ ಇದೆಲ್ಲ ಇದೆ ನೋಡಿ, ಈ ಕಡೆ ಕಟ್ಟಿದ್ದೀನಿ ಹೀಗೆ, ಈ ರೀತಿ ಕಟ್ಟಿದೆ. ಇತ್ತು ಗಾರ್ಡನ್ ಕೆಲಸ ಎಲ್ಲ. ಈಗ ಕುಕ್ಕಿಂಗ್ ಕೆಲಸ, ಅರ್ಧ ಗಂಟೆ ರೆಸ್ಟ್ ಮಾಡಿ ಆಮೇಲೆ ಕುಕ್ಕಿಂಗ್ ಕೆಲಸ ಶುರು ಮಾಡಬೇಕು. ಫುಲ್ಲು ಬಟ್ಟೆ ಎಲ್ಲ ಒದ್ದೆ ಆಗೋಗಿದೆ. ಅಲ್ಲಿ ಮಾಡ್ತಾ ಹೂ ಕಟ್ಟಬೇಕು. ನಾಳೆ ಪೂಜೆಗೆ ಹೂವು ಕನಕಾಂಬ್ರ ಹೂವು ಬಿಡಿಸ್ಕೊಂಡು ಬಂದಿದ್ದೀನಿ. ಕನಕಾಂಬ್ರ ಹೂವನ್ನು ಕಟ್ಟೋಣ ಅಂತೇಳಿ ಕೂತಿದ್ದೀನಿ. ಈಗ ಹೂ ಕಟ್ಟೋಣ ಬನ್ನಿ.
ನನಗೇನು ಅಷ್ಟೊಂದು ಇದಾಗಿ ಹೂ ಕಟ್ಟೋದಕ್ಕೆ ಬರಲ್ಲ, ಸ್ವಲ್ಪ ಅಷ್ಟೇ ಸುಮಾರಾಗಿ ಕಲ್ತಿದ್ದೀನಿ. ಮನೆಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ಕೊತೀನಿ ನಾನೇನೆ. ಪ್ರತಿದಿನ ದಿನ ಬಿಟ್ಟು ದಿನ ಕನಕಾಂಬ್ರ ಹೂವಂತೂ ಸಿಗ್ತಾ ಇರುತ್ತೆ, ಒಂದು ಮೊಳದಷ್ಟಂತೂ ಆಗುತ್ತೆ. ಇವಾಗ ಸ್ವಲ್ಪ ಹೂ ಕಡಿಮೆ ಆಗಿದೆ, ಅದನ್ನೇ ಕಟ್ಕೊತಾ ಇದ್ದೆ. ಶುಕ್ರವಾರದ ಪೂಜೆಗೆ ಆಗುತ್ತೆ ಅಂತೇಳಿ, ರಾಯರಿಗೆ ಮುಡ್ಸೋದಕ್ಕಾಗತ್ತೆ ಅಂತೇಳಿ ಕಟ್ತಾ ಇದ್ದೆ.
ಅಷ್ಟು ಹೂವು ಆಯಿತು ನೋಡಿ, ಅಷ್ಟು.
ಎಲ್ಲ ಕೆಲಸ ಮುಗಿದು ಹೂವು ಎಲ್ಲ ಕಟ್ಟಿದಾದಮೇಲೆ ಇದೊಂದು ಮಲ್ಲಿಗೆ ಹೂವು ಬಿಟ್ಟಿತ್ತು. ಇದಂತೂ ತುಂಬ ಸುತ್ತಿನ ಹೂವು, ಸಖತ್ತು ಪರಿಮಳ ಬರ್ತಾಯಿತ್ತು. ಹಾಗಾಗಿ ಬೆಳಗ್ಗೆವರೆಗೂ ತಡಿಲಿಲ್ಲ ನನ್ನ ಮನಸ್ಸು, ಹಾಗೇನೆ ಕಿತ್ಕೊಂಡು ಬಂದುಬಿಟ್ಟೆ ಇದನ್ನು. ರಾತ್ರಿ ಹೊತ್ತಿನಲ್ಲಿ ಗಿಡಗಳಿಗೆ ಕೈ ಹಾಕಬಾರ್ದು ಅಂತಾರೆ, ಆ ಕಾರಣಕ್ಕೋಸ್ಕರ ಈಗ ರಾತ್ರಿ ಪ್ರಿಪ್ರೇಷನ್ನು ಮಾಡ್ತಾಯಿದ್ದೆ. ಅಡುಗೆ ಪ್ರಿಪ್ರೇಷನ್ನು, Vegitablepalav ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿ ಬಟಾಣಿ ಇದನ್ನೆಲ್ಲ ತೊಗೊಂಡು ರೆಡಿ ಮಾಡ್ಕೊಂಡಿದ್ದೆ ಕುಕ್ಕಿಂಗ್ ಮಾಡೋದಕ್ಕೆ ಅಂತೇಳಿ. ರಾತ್ರಿಗೆ ಅನ್ನ ಸಾಂಬಾರು ಮಾಡೋ ಬದಲುಗೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಹಾಗೆ ಒಂದು ದಪ್ಪದು ಆನಿಯನ್ ತೊಗೊಂಡಿದ್ದೆ, ಮತ್ತು ಒಂದು ಸ್ವಲ್ಪ ಟೊಮೊಟೊನ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಲ್ಲಿ ಪೌಡರು ಹಾಗೂ ಗರಂ ಮಸಾಲ ಹಾಗೂ ಟರ್ಮರಿಕ್ ಪೌಡರು ಹಾಗೆ ಪಲಾವ್ ಎಲೆ, ಒಂದು ಮರಾಠ ಮೊಗ್ಗು, ಚಕ್ಕೆ, ಲವಂಗ, ಒಂದು ಏಲಕ್ಕಿ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಲವಂಗ ಮತ್ತು ಚಕ್ಕೆ ಕೂಡ ಇದೆ. ಅರ್ಧ ಲೋಟ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೆ. ಇನ್ನು ಅರ್ಧ ಲೋಟ ನಾನು ಬಾಸುಮತಿ ರೈಸನ್ನು ತೊಗೊಂಡಿದ್ದೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಮತ್ತು ಒಂದು ಚಿಕ್ಕ ಕ್ಯೂಬ್ನಷ್ಟು ಬೆಣ್ಣೆನ ತೊಗೊಂಡಿದ್ದೆ. ಈಗ ಗ್ಯಾಸನ್ನು ಹಚ್ಚಿ ನಾನು ಕುಕ್ಕರ್ನ ಇಟ್ಟಿದ್ದೀನಿ. ಈಗ ಕುಕ್ಕರ್ ಕಾದಿದೆ, ಅದಕ್ಕೆ ಸ್ವಲ್ಪ ಆಯಿಲ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಆಯಿಲು ಮತ್ತು ಬೆಣ್ಣೆ ಅಥವಾ ತುಪ್ಪ ಇದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಬೆಣ್ಣೆನೂ ಕೂಡ ಹಾಕ್ಕೊಂಡೆ ನಾನೀಗ. ಫಸ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಜಾಸ್ತಿ ಹಾಕಿರೋದ್ರಿಂದ ಫಸ್ಟು ಚೆನ್ನಾಗಿ ಈರುಳ್ಳಿನ ನಾನಿಲ್ಲಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ಈಗ ಇದಕ್ಕೆ ನಾನು ಪಲಾವ್ ಎಲೆ, ಚಲಕ್ಕೆ, ಲವಂಗ ಎಲ್ಲ ಏನಿತ್ತು ಅದನ್ನು ನಾನು ಕುಕ್ಕರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹಾಗೆ ಹುರ್ಕೊಂಡೆ ನೋಡಿ, ಈರುಳ್ಳಿ ಆ ರೀತಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಮತ್ತು ಈಗ ನಾನು ಕಸೂರಿ ಮೇಥಿ, ಮನೆಯಲ್ಲೇ ಮಾಡ್ಕೊಂಡಿರುವಂಥ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಜಾಸ್ತಿ ಹುರಿಬಾರ್ದು, ಅಂದರೆ ಡೀಪ್ ಫ್ರೈ ಆಗಬಾರ್ದು. ಈಗ ಇದಕ್ಕೆ ಬಟಾಣಿನ ಹಾಕ್ಕೊತಾ ಇದ್ದೀನಿ ನಾನು. ಬಟಾಣಿನೂ ಕೂಡ ಫ್ರೈ ಮಾಡ್ಕೋಬೇಕು, ಬಟಾಣಿನಲ್ಲೂ ಹಸಿ ವಾಸನೆ ಹೋಗಬೇಕು. ಆ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೇ ಚೆಂದ. ಈಗ ಇದಕ್ಕೆ ಉಳಿದಿರ್ತಕ್ಕಂಥ ಎಲ್ಲ ತರಕಾರಿಗಳನ್ನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಕ್ಯಾರೆಟು ಮತ್ತು ಗೆಡ್ಡೆಕೋಸು, ಆಲೂಗೆಡ್ಡೆ ಎಲ್ಲ ಪ್ರತಿಯೊಂದೂ, ಬೀನ್ಸು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಮಾಡಿದರೆ ಸಾಕು. ಮತ್ತು ಇದಕ್ಕೆ ಟೊಮೊಟೊನನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊನನ್ನು ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೆ ಅಚ್ಕಾರದ ಪುಡಿ ಹಾಗೂ ಟರ್ಮರಿಕ್ ಪೌಡರು ಮತ್ತು ಹಾಗೆ ಗರಂ ಮಸಾಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ತೊಳೆದಿರ್ತಕ್ಕಂಥ ಅಕ್ಕಿ, ಅಂದರೆ ಆಲ್ರೆಡಿ ಅಕ್ಕಿನ ಒಂದು ಸಲ ತೊಳೆದಿಟ್ಟಿದ್ದೆ, ನೆನೆಸೇನಿಟ್ಟಿರಲಿಲ್ಲ, ಅದನ್ನು ಕೂಡ ಈ ರೀತಿ ಒಂದು ಸಲ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಈಗ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಈಗ ನಾನು 2 ಲೋಟದಷ್ಟು ನೀರನ್ನು ಸೇರಿಸ್ಕೊತ, ಅಂದರೆ ಸ್ವಲ್ಪ ಕಡಿಮೆ ಮಾಡಿ 2 ಲೋಟ ನೀರನ್ನು ಹಾಕ್ತಾ ಇದ್ದೀನಿ. ಅಂದರೆ 2 ಲೋಟ ನೀರಲ್ಲಿ ಒಂದು ಸ್ವಲ್ಪ ಅಷ್ಟೇ ಕಡಿಮೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ.
ಈಗ ಒಂದೆರಡು ನಿಮಿಷ ಇದಾದಮೇಲೆ ಈ ರೀತಿಯಾಗಿ ಕುದಿ ಬಂದಿದೆ. ಚೆನ್ನಾಗಿ ಕುದಿ ಬರಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಏನಾದರೂ ನೀವು ಪುದೀನ ಸೊಪ್ಪು ಹಾಕ್ತೀನಿ ಅಂದರೂ ಕೂಡ ಹಾಕ್ಬೋದು. ಹಾಕಿ ನಾನು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿದೆ. ಒಂದು ವಿಷಲ್ಗೆ ನಾನು ಆಫ್ ಮಾಡಿರ್ತೀನಿ, ನಾನು 2-3 ವಿಷಲ್ ತೊಗೊಳಲ್ಲ. ನೋಡಿ, ಒಂದು ವಿಷಲ್ಗೆ ಚೆನ್ನಾಗಿ ಬಾತು ರೆಡಿಯಾಗಿದೆ. ಯಾವುದೇ ಥರದ್ದು ಅಕ್ಕಿ ಆಗಲಿ, ಒಡೆದೋಗೋದಾಗಲಿ, ಮುದ್ದೆ ಮುದ್ದೆ ಥರ ಆಗೋದಾಗಲಿ ಏನೂ ಆಗಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ, ಉಡಿ ಉಡಿಯಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ವ. ಅಕ್ಕಿ ಕೂಡ ಎಷ್ಟು ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇದೆ. ಹೋಟೆಲ್ ಸ್ಟೈಲಲ್ಲಿ Vegitablepalav ರೆಡಿ ಆಗಿದೆ. ನೀವು ಇದಕ್ಕೆ ಮೊಸರು ಬಜ್ಜಿ ಜೊತೆನಲ್ಲೂ ಯೂಸ್ ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ನನ್ನ ವ್ಲಾಗ್ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತ thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ. Take care.